ಹಾಯ್ ಫ್ರೆಂಡ್ಸ್, ನಿಮಗೊಂದು ತೋರಿಸ್ತೀನಿ ಇವಾಗ ನೋಡಿ. ನಮ್ಮ ಕಡೆ ಇದಕ್ಕೆ ಕೆಸಳಿಲು ಅಂತಾರೆ, ಆಯಿತಾ? ಅಳಿಲ್ ಥರನೇ ಇರುತ್ತೆ, ಬಟ್ ಸೈಜಲ್ಲಿ ದೊಡ್ಡ ಇರುತ್ತೆ. ನೋಡ್ಬೋದು ಹೆಂಗೆ ಕಾಯಿ ತಿಂದಿದೆ ಅಂತ. ಎಷ್ಟು ಕಾಯಿ ತಿಂದಿದೆ ಅಂತಂದರೆ ಒಂದು ವೀಕಲ್ಲಿ ನೋಡಿ, ಒಂದಾಯ್ತಾ, ಎರಡು ಆಯಿತಾ, ಇದು ನೋಡಿ ಮೂರು, ರೀಸೆಂಟಾಗಿ ತಿಂದೆ, ಒಳಗಡೆ ಕಾಯಿ ಕೂಡ ಇದೆ ಸ್ವಲ್ಪ, ಆಯಿತಾ? ಮೂರಾಯ್ತಾ, ಇದು ನೋಡಿ ನಾಲ್ಕು ಆಯಿತಾ, ಇಲ್ಲೊಂದಿದೆ ಐದು ಆಯಿತಾ. ಒಂದೇ ಒಂದು ಕಾಯಿ ನಮಗೆ ಸಿಗಲ್ಲ, ಅಷ್ಟು ತಿಂತಿದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಹಳೆ ಕಾಯಿ ತಿಂದಿದೆಲ್ಲ ಇದೆ ನೋಡಿ, ಆಯಿತಾ? ಏನೂ ಸಿಗ್ತಿಲ್ಲ ನಮಗೆ, ಅಷ್ಟು ತಿಂತಿದೆ, ಆಯಿತಾ? ನೋಡಿ ಇಲ್ಲಿ ಇದೇ ಮರ, ಆಯಿತಾ? ಒಂದು ನಮಗೆ ಸಿಗ್ತಿಲ್ಲ ಕಾಯಿ, ಅಷ್ಟು ತಿಂತಿದೆ. ಇವತ್ತು ಇವಾಗ ನಾವು ಬಿಡಿಸಿ ಹೋಗ್ತೀವಿ, ಅದನ್ನು ಓಡಿಸಿ ಹೋಗ್ತೀವಿ, ನಾಳೆ ಮತ್ತೆ ಬರುತ್ತೆ ನಾವು ತೋಟದಲ್ಲಿ ಇಲ್ಲದೆ ಇರೋ ಟೈಮಲ್ಲಿ, ಆಯಿತಾ? ಇದಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಹೆಂಗೆ ಕಂಟ್ರೋಲ್ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಆಯಿತಾ? ನಿಮ್ಮ ಕಡೆ ಹಿಂಗೆ ಪ್ರಾಬ್ಲಮ್ ಇದ್ದರೆ, ನೀವೇನಾದರೂ ಇದಕ್ಕೆ ಸೊಲ್ಯೂಷನ್ ಕಂಡಿಡಿದ್ರೆ ಒಂದು ಕಮೆಂಟ್ ಮಾಡಿ. ಇದು ನೋಡಿ ಎಷ್ಟು ಕೆರೆದು ಕೆರೆದು ಹಾಕಿದೆ ಅಂತ. ಇದೆಲ್ಲ ಕಟ್ ಮಾಡಿ ಹಾಕಿದ್ದು ನೋಡಿ. ಏನಿಲ್ಲ ಅಂದರೂ ಒಂದು ವರ್ಷಕ್ಕೆ ಇಲ್ಲ ಅಂದ್ರೆ 100 150 ಕಾಯಿನ ಆರಾಮ್ಸೆ ತಿಂತವೆ ಅವೆ. ನಮ್ಮ ತೋಟದ್ದು, ಬೇರೆಯವ್ರ ತೋಟದ್ದು ಬೇರೆ, ಮತ್ತೆ ದಿನಕ್ಕೆ ಒಂದು ಕಾಯಿ ಅಂತ ತಿಂತವೆ.